ಕೃಷ್ಣವಾಣಿ ಪಿಕ್ಚರ್ಸ್ ಲಾಂಛನದಲ್ಲಿ ತಯಾರಾಗಿರುವಂತಹ ನಡುಬೈಲು ಜಗದೀಶ್ ಅಮೀನ್ ನಿರ್ಮಾಣದಲ್ಲಿ ನಿತಿನ್ ರೈ ಕುಕ್ಕುವಲ್ಲಿ ಸುಳಿಯಾಲ್ ನಿರ್ದೇಶನದಲ್ಲಿ ತಯಾರಾಗಿರುವಂತಹ ಧರ್ಮಚಾವಡಿ ತುಳು ಚಿತ್ರ ಜುಲೈ ಹನ್ನೊಂದರಂದು ಬಿಡುಗಡೆಯಾಗಲಿದೆ ಎಂದು ಹಿರಿಯ ನಟ ರಮೇಶ್ ರೈ ಕುಕ್ಕುವಲ್ಲಿ ಪತ್ರಿಕಾಗೋಷ್ಠಿಯಲ್ಲಿ ಮಾಹಿತಿಯನ್ನ ನೀಡಿದ್ರು. ಚಿತ್ರ ನಿರ್ದೇಶಕ ನಿತಿನ್ ರೈ ಕುಕ್ಕುವಲ್ಲಿ ಮಾತನಾಡಿ, ಇದು ನನ್ನ ಎರಡನೇ ಚಿತ್ರ. ಚಿತ್ರದ ಟೀಸರ್ ಪ್ರೇಕ್ಷಕರ ಮೆಚ್ಚುಗೆಯನ್ನ ಗಳಿಸಿದ್ದು, ಮುಂಬೈಯಲ್ಲಿ ಸಿನಿಮಾದ ಪ್ರೀಮಿಯರ್ ಶೋ ವೀಕ್ಷಿಸಿದ ಪ್ರೇಕ್ಷಕರು ಸಿನಿಮಾವನ್ನ ಮುಕ್ತ ಕಂಠದಿಂದ ಶ್ಲಾಘಿಸಿದ್ದಾರೆ. ಸಿನಿಮಾ ಹೊಸ ನಿರೀಕ್ಷೆಯನ್ನ ಹುಟ್ಟುಹಾಕಿದ. ಸಾಕಷ್ಟು ಜನರು ಇದು ಧರ್ಮ ದೈವದ ಮುಂದುವರೆದ ಭಾಗ ಎಂದು ಭಾವಿಸಿದ್ರು. ಆದ್ರೆ ಟೀಸರ್ ಬೇರೆಯೇ ರೀತಿಯಲ್ಲಿದ್ದು ಬಹಳಷ್ಟು ಕುತೂಹಲವನ್ನ ಹುಟ್ಟಿಹಾಕಿದ. ಮುಂಬೈ ಮತ್ತು ಪುತ್ತೂರಿನಲ್ಲಿ ನಡೆದ ಪ್ರೀಮಿಯರ್ ನೋಡಿದ ಜನ ಬಹಳಷ್ಟು ಮೆಚ್ಚುಗೆಯನ್ನ ವ್ಯಕ್ತಪಡಿಸಿದ್ದಾರೆ ಎಂದರು. ಬಳಿಕ ಮಾತನಾಡಿದ ನಟಿ ಧನ್ಯಾ ಪೂಜಾರಿ, ಧರ್ಮಚಾವಡಿ ನನ್ನ ಮೊದಲ ಚಿತ್ರ. ಈಗಾಗಲೇ ಪ್ರೀಮಿಯರ್ ಶೋ ನೋಡಿದ್ದೇನೆ. ನಾನು ನಿರೀಕ್ಷೆ ಇಟ್ಟಿದ್ದಕ್ಕಿಂತ ಸಿನಿಮಾ ಚೆನ್ನಾಗಿದೆ. ಎಲ್ಲರೂ ಸಿನಿಮಾ ನೋಡಿ ಗೆಲ್ಲಿಸಿ ಎಂದ್ರು. ಇನ್ನು ಪತ್ರಿಕಾಗೋಷ್ಠಿಯಲ್ಲಿ ಚಿತ್ರ ನಿರ್ಮಾಪಕ ನಡುಬೈಲು ಜಗದೀಶ್ ಅಮೀನ್, ಸಂಗೀತ ನಿರ್ದೇಶಕ ಪ್ರಸಾದ್ ಕೆ ಶೆಟ್ಟಿ, ಅರುಣ್ ರೈ ಪುತ್ತೂರು, ನೇಹಾ ಕೋಟ್ಯಾನ್ ಮತ್ತಿತರರು ಉಪಸ್ಥಿತರಿದ್ದರು. ಇನ್ನು ನಿತಿನ್ ರೈ ಕುಕ್ಕುವಲ್ಲಿ ನಿರ್ದೇಶನದಲ್ಲಿ ಜಗದೀಶ್ ಅಮೀನ್ ನಡುಬೈಲು ಚಿತ್ರವನ್ನ ನಿರ್ಮಾಣ ಮಾಡಿದ್ದು, ಪ್ರಸಾದ್ ಕೆ ಶೆಟ್ಟಿ ಸಂಗೀತವನ್ನ ನೀಡಿದ್ದಾರೆ. ಶ್ರೀನಾಥ್ ಪಾವರ್ ಸಂಕಲನ, ಅರುಣ್ ರೈ ಪುತ್ತೂರು ಛಾಯಾಗ್ರಹಣ ಚಿತ್ರಕ್ಕಿದ್ದು, ರಜಾಕ್ ಪುತ್ತೂರು ಚಿತ್ರಕಥೆಯನ್ನ ಬರೆದಿದ್ದಾರೆ. ಇನ್ನು ಚಿತ್ರದಲ್ಲಿ ರಮೇಶ್ ರೈ ಕುಕ್ಕುವಲ್ಲಿ ಮುಖ್ಯ ಭೂಮಿಕೆಯಲ್ಲಿ ನಟಿಸಿದ್ದು, ರವಿ ಸ್ನೇಹಿತ ಚೇತನ್ ರೈ ಮಾನಿ, ಸುರೇಶ್ ರೈ, ಪ್ರಕಾಶ್ ಧರ್ಮನಗರ, ದೀಪಕ್ ರೈ ಪಾನಾಜೆ, ಸುಂದರ್ ರೈ ಮಂದಾರ, ರಂಜನ್ ಬೋಲೂರು, ಮನೀಶ್ ಶೆಟ್ಟಿ ಸಿದ್ದಕಟ್ಟೆ, ರಕ್ಷನ್ ಮಾಡೂರು, ರೂಪಾ ಡಿ ಶೆಟ್ಟಿ, ಸವಿತಾ ಅಂಚನ್, ಧನ್ಯಾ ಪೂಜಾರಿ, ನೇಹಾ ಕೋಟ್ಯಾನ್, ನಿಶ್ಮಿತಾ ಶೆಟ್ಟಿ ಸೇರಿದಂತೆ ಅನೇಕ ಕಲಾವಿದರು ನಟಿಸಿದ್ದಾರೆ. ಸಚಿನ್ ಉಪ್ಪಿನಂಗಡಿ ಚಿತ್ರದ ವಿತರಣೆ ಹಕ್ಕನ್ನ ಪಡೆದುಕೊಂಡಿದ್ದಾರೆ. ಇನ್ನು ಚಿತ್ರ ದಕ್ಷಿಣ ಕನ್ನಡ, ಉಡುಪಿ ಜಿಲ್ಲೆಯ ಎಲ್ಲಾ ಥಿಯೇಟರ್ಗಳಲ್ಲಿ ಬಿಡುಗಡೆಗೊಳ್ಳಲಿದೆ.
ಉಂಡು, ವಿಭಿನ್ನತೆ ಉಂಡು ಪಂದ್ ಪುಗರ್ತೆ ಕೊರಿಯೆರ್. ನನ್ನ ಎಂಕ್ಲೆಗ್ ಬೋಡಾಯಿನೆ ನಿಗ್ರಹ ಸಹಕಾರ. ತುಳುನಾಡೊರ್ಮೆಂದು ಯಶಸ್ವಿ ಆವೊಂದಾಂಡ ದೃಶ್ಯ ಮಾಧ್ಯಮ ಬೊಕ್ಕ ಪತ್ರಿಕಾ ಮಾಧ್ಯಮ ಎಂಕ್ಲೆಗ್ ಮಲ್ಲ ಸಪೋರ್ಟ್ ಮಲ್ಪೊಡು. ಅಂಚಾದ್ ನಿಗಳ ಮಾತೆಲ್ಲ ಯಾನ್ ಈ ಮುಖಾಂತರ ವಿನಂತಿ ಮಲ್ತೊಂದುಲ್ಲೆ. ಆ, ಸಿನಿಮಾದ ಬಗ್ಗೆ ಈ ಸಿನಿಮಾದ ನಿರ್ದೇಶಕರು ಪಾತೆರುಲ್ಲೆರ್.
ಜನ ಬಾಲ ಜಯನಾಥ್ ಶೆಟ್ಟರ್ಗೆ ಅಭಿನಂದನೆ ಬಂಟ ಸಂಘದ ಅಧ್ಯಕ್ಷ ಸುರತ್ಕಲ್. ಲಾಸ್ಟ್ ಟೈಮ್ ಒಂದುವೇ ಒಂಜಿ ಪತ್ತು ದಿನದ ಗ್ಯಾಪ್ ಲಾಸ್ಟ್ ಇಯರ್ ಧರ್ಮದೈವ ಬತ್ತದ ಧರ್ಮದೈವ ಪ್ರೆಸ್ ಮೀಟ್ ಮುಲ್ಕುಲ್ದಿತ್ತೆ ಟೀಮ್ ಎಡ್ಡೆ ಸಪೋರ್ಟ್ ಕೊರಿಯರ್, ಮಾತ ಮೀಡಿಯಾದಾಗಲ್ಲ ಎಡ್ಡೆ ಪ್ರಮೋಷನ್ ಕೊರಿಯರ್. ಒಂಜಿ ಹೊಸ ಟೀಮ್ ಆವಾಗ ಫಸ್ಟ್ ಸ್ಟೆಪ್ ಆಲ್ಮೋಸ್ಟ್ ಒಂಜಿ ನೈಂಟಿ ಪರ್ಸೆಂಟ್ ಜನ ಹೊಸ ಬೇರಿತ್ತೇನೆ ಆ ಟೀಮ್. ಮಾತೆಲ್ಲ ಒಂಜಿ ಹೊಸ ಬೇರ್ನ ಟೀಮ್ ಉಂಟು ಅಂದ್ರೆ ಪ್ರತಿ ಊರಲ್ಲಿ ಅಗ್ಲ ಅಗ್ಲ ರಿವ್ಯೂ ಬರೀತು ನಮಕ್ ಒಂಜಿ ಬಾರಿ ಪ್ರೋತ್ಸಾಹ ಕೊರಿಯರ್. ಅವನ ಒಂಜಿ ವರ್ಷದ ಇದು ಎಂಕ್ಲ ರಡ್ನೇ ಪ್ರಯತ್ನ ಧರ್ಮ ಚಾವಡಿ. ಫಸ್ಟ್ ಜನ ಕೇಳಿದ್ರು ಸೆಕೆಂಡ್ ಟೈಮ್ ಇದಾಗಿ ಈ ಜಾನರ್ ಮಲ್ತೊಂದುಲ್ಲ, ದಯಮಾಡಿ ಚೂರು ಚೇಂಜ್ ಮಲ್ಪಲ್ಲಿ ಅಥವಾ ಬೇತೆ ಮಲ್ಪಲ್ಲಿ ಅಂತ. ಬಟ್ ಈ ಸ್ಟೋರಿನ ಈ ಒಂಜಿ ವರ್ಷದಲ್ಲ ಏನ್ ಮಲ್ದಿದ್ದು ನಾನು ನೆಕ್ಸ್ಟ್ ಮಲ್ಪಿರ ಸಾಧ್ಯ ಇದ್ದಿಲ್ಲ. ನೆಕ್ಸ್ಟ್ ನಮಕ್ ಬೋಡಪ್ಪನ ಬೇತೆ ಬೇತೆ ಜಾನರ್ ಮಲ್ತೊಂದು. ಬಟ್ ಈ ಈ ಸ್ಟೋರಿ ಅಂಚ ಉಂಡು, ಈ ಸ್ಟೋರಿ ಆತ ಡೆಪ್ತ್ ಉಂಡು. ಬಟ್ ಲಾಸ್ಟ್ ಒಂಜಿ ಫ್ಯೂ ಇಯರ್ಸ್ ಪೋಂದಿಪ್ಪುನ ಒಂಜಿ ಜನಕ್ಲೆಗ್ ಎಂಚಿನ ಲೈಕ್ ಅವನೊಂದು ಅವೇ ಪ್ಯಾಟರ್ನ್ ಚಿತ್ರಣ ಇತ್ತೆ ಕಂಟಿನ್ಯೂ ಮಲ್ತೊಂದುಲ್ಲ. ದಯಮಾಡಿ ಬಾಂಬೆ ಫಸ್ಟ್ ಪ್ರೀಮಿಯರ್ ತೂನಗಲ ಎಂಕ್ಲೆಗ್ ಚೂರು ಉಂದಿತ್ತು, ಓಕೆ ದೆತ್ತೊನರ ಇಜ್ಜ, ಬಟ್ ಎಕ್ಸ್ಟ್ರಾರ್ಡಿನರಿ ರಿಪೋರ್ಟ್. ಆಫ್ಟರ್ ಇಂಟರ್ವಲ್ ಅಂತೂ ನಿಕ್ಲೆ ಗೂಸ್ ಬಂಪ್ ಕೊರ್ಪುಂಡು. ಮಾತ ಕಲಾವಿದರು ಒಂಜಿ ಈ ನೆಟ್ಲ ಏನೋ ಟ್ರೈ ಮಲ್ದಿನ ದಾದ ಪಂಡ ಮಸ್ತ್ ಜನ ಹೊಸ ಬೇರೆ. ಎಂಕ್ಲೆ ಆಕ್ಚುಲಿ ಈ ಕತೆ ಸ್ಟಾರ್ಟ್ ಮಲ್ಪನಾಗಲ ಎಂಕ್ ಫಿಲ್ಮ್ ಇಂಡಸ್ಟ್ರಿ ಅವಡ್ ಎನ್ನ ಈ ನೆಟ್ ಎನ್ನ ಎಲ್ಲಿ ಹಿಡ್ದು ಎನ್ನ ಏನಿತ್ತಲ್ಲ ಎನ್ನ ರಮೇಶ್ ರೈ ಕುಪ್ಪಳ್ಳಿ ಎನ್ನ ಚಿಕ್ಕಪ್ಪ ಆರೆನ ಥ್ರೂ ಏನ್ ಪ್ರತಿ ಸ್ಟೆಪ್ ದೆತ್ತೊಂಡು. ಆರಡ ಈ ಸ್ಟೋರಿದ ಬಗ್ಗೆ ಫಸ್ಟ್ ಎಂಕ್ಲ ರಡೇ ಜನ ಡಿಸ್ಕಸ್ ಮಾಡ್ತಂದೆ. ದಯಮಾಡಿ ಎಂಕೊಂಜಿ ಒನ್ ಲೈನ್ ಸ್ಟೋರಿ ಇತ್ತು ನಾನು ಎಂಚ ತಿದ್ದಿ ವರ್ಕೌಟ್ ಆವ ಹಂಡ್ರೆಡ್ ಪರ್ಸೆಂಟ್ ವರ್ಕೌಟ್ ಆದ ಪಂಡ ಆತ ಡೆಪ್ತ್ ಉಂಡು ಸ್ಟೋರಿ. ಏನ್ ಆರಡಕ್ಕೆ ಎಂಕ್ಲ ಒಂಜಿ ಅಂಚ ರಡ್ಡು ಜನ ಸ್ಟಾರ್ಟ್ ಆಂಡ್ ಮೂಜಿ ಆಂಡ್ ನಾಲ್ ಸೇರ್ತಿತ್ತೆ ಒಂಜಿ ಟೀಮ್ ಪಂಡ ಆ ಆರ್ಟಿಸ್ಟ್ ನಾಗ್ಲಿ ಒಂಜಿ ಮೇಜರ್ ಕ್ಯಾರೆಕ್ಟರ್ ಏಯ್ಟಿ ಪ್ಲಸ್ ಉಳ್ಳೆ, ಟೆಕ್ನಿಕಲ್ ಟೀಮ್ ಪೂರ ಸೇರಿದು ಒಂದು ಒನ್ ಟ್ವೆಂಟಿ ಒನ್ ತರ್ಟಿ ಮುಟ್ಟ ಎಂಕ್ಲ ಒಂಜಿ ಒಂಜಿ ಫ್ಯಾಮಿಲಿ ಲೆಕ್ಕ ಮಾತೆಲ್ಲ ಮಾತೆಲ್ಲ ಒಂಜಿ ಆಲ್ಮೋಸ್ಟ್ ಏಟ್ ಏಯ್ಟಿ ಪರ್ಸೆಂಟ್ ಜನ ಈ ಸರ್ತಿಲ ಹೊಸ ಬೇರೆ. ಸೀನಿಯರ್ ಆರ್ಟಿಸ್ಟ್ ಅವಾರ್ಡ್ ರಮೇಶ್ ತಿದ್ದಿ ಅವಾರ್ಡ್, ದೀಪಕ್ ರೈ ಪಾಣಾಜೆ ಅವಾರ್ಡ್, ಸುರೇಶ್ ರೈ ಅವಾರ್ಡ್, ಅಂಚ ಚೇತನ್ ರೈ ಮಾಣಿ, ಆ ಪ್ರಕಾಶ್ ಧರ್ಮನಗರ, ಅಂಚಿನ ಮಸ್ತ್ ಕಲಾ ಕಲಾವಿದರು, ದಯಾನಂದ ರೈ ಬೆಟ್ಟಂಪಾಡಿ, ಅಂಚ ಮಸ್ತ್ ಕಲಾವಿದರು ನಂಗೆ ಒಂಜಿ ಸಪೋರ್ಟ್ ಮಲ್ತೆರ್. ಒಂಜಿ ಹೊಸ ಟೀಮ್ ಅರಡು ಮಲ್ತೊಂದುಲ್ಲೆ ಪನ್ಪುನ ಒಂಜಿ ಫೀಲ್ ಇತ್ತು ಎಂಕ್ಲೆ. ಆಕ್ಚುಲಿ ಕುಡೊಂಜಿ ಪನೊಡು ಪಂಡ ಧರ್ಮದೈವ ಎಂಕ್ಲೆ ಪೊಸತ್ ಒಂಜಿ ಐನ ಬಗ್ಗೆ ಎಂಕ್ಲೆ ಆತ್ ಒಂಜಿ ಡೆಪ್ತ್ ಪೋಪುನ ಅಂಚಿನ ಒಂಜಿ ಗೊತ್ತಿಜ್ಜನ್ ಕೆಲವೊಂಜಿ ಸ್ಟೆಪ್ಸ್. ಬಟ್ ಧರ್ಮದೈವ ಎಂಜಿನ ನಮ್ಮ ಒಂಜಿ ಚೂರ್ ಕೊರತೆ ಇದ್ರೆ ಪೂರ ನೆಟ್ ನೀಗಿಸದ ಅನ್ಪುನ ಒಂಜಿ ಕಾನ್ಫಿಡೆನ್ಸ್ ಎಂಕ್ಲು. ಪ್ರತಿ ಊರ್ಲ ಟೆಕ್ನಿಕಲ್ ವರ್ಕ್ ಅವಡು ಪ್ರತಿ ವರ್ಕ್ ಮಸ್ತ್ ಉಂದು ಮಲ್ತೆ ಅಂಡ್ ಮಸ್ತ್ ಪ್ಲಸ್ ಪಾಯಿಂಟ್ ಉಲ್ಲ ನಮ್ಮ ಈ ಮೂವಿ ಒಂಜಿ ಸ್ಟಾರ್ಟ್ ಆವಡ ಮಸ್ತ್ ಪ್ಲಸ್ ಪಾಯಿಂಟ್ ಉಲ್ಲ. ಅಂಚ ಡಾಕ್ಟರ್ ಮೋಹನ್ ಪ್ರೆಸೆಂಟ್ ಮಲ್ತೊಂದುಲ್ಲೆರ್ ಈ ಒಂಜಿ ಮೂವಿ. ಅಂಚ ನಿಗ್ಲ ಪ್ರೀತಿ ಇಪ್ಪಡ್ ಮಾತೆರ್ನಲ. Thank you.
ನಮಸ್ತೆ ಮಾಂತರಿಗ್ಲ. ಎಂಕ್ಲ ಧರ್ಮಚಾವಡಿ ಟೀಮ್ ಮಸ್ತ್ ಜ್ಞಾನ ಪುಗರೊಂದು ದಯ ಪಂಡ ಈ ಟೀಮುದ ಒಂಜಿ ಕಲೆ ತೋಡುದಂಡ ಅತ್ತ ನಾಗಿನ ದಾದಾವ ತೋಡುದಂಡ ನಿಂಗೆ ಫಸ್ಟ್ ಫಿಲ್ಮ್ ತೋಡು. ಒಬ್ಬೇ ಒಂಜಿ ದಿಕ್ಕು ಕೊರತೆ ಜಂದೆ ನಮ್ಮ ಕೃಷ್ಣವಾಣಿ ಬ್ಯಾನರ್ಸ್ ಐಕ್ ಏತ್ ಸಪೋರ್ಟ್ ಆಪುಂಡ ಆತ್ ಸಪೋರ್ಟ್ ಕೊರ್ತು ನಮ್ಮ ಐಕ್ ಅಗ್ಲೇನ್ ಓದಿಂಬೆ ಸರ್. ಅಂಚಾಡಿ ಐಕೆ ಆಗ್ಲಿ ಎಡ್ಡೆ ಫಿಲ್ಮ್ ಮತ್ತು ಕೊರ್ತೇ ಬರ್ಮ ನಂಬಿಕೆ ಆಶೆ ನಿಖಿಲ ಒಂಜಿ ಎನ್ನ ಭಾವನೆ ಉಂಡು. ಐ ನಿಖಿಲ ಗೆಂದದ ಕೊರಿಯರ್ನಾಂಡ ಎಂಕ್ಲ ಅಲ್ಲೇನ ಕೊರ್ನ ಒಂಜಿ ಗೌರವ. ಟೀಮ್ ಏಪಲ ಎಡ್ಡೆ ಇತ್ತಂಡ ಮಲ್ಪುಣ ಆಗ್ಲ ಸಹಾಯ. ಒಂಜಿ ಫ್ಯಾಮಿಲಿ ಪಂಡ ಕಷ್ಟ ಸುಖ ಧರ್ಮ ಪೂರ ಲೆಪ್ಪುನ. ಧರ್ಮ ಚಾವಡಿ ಪಂಡ ನಮ್ಮ ತುಳುವರಿ ಹೊಸತ್ತವು ಮಾಂತೇರ ಇಲ್ಲ ಚಾವಡಿ ಇಪ್ಪುಂಡು. ನಮ್ಮ ಹಿಂದೂ ರೇಟಾವಡು ಮಾಂತೇರ ಊರುಟಲ್ಲ ಧರ್ಮ ಚಾವಡಿ ಪಂಡ ಐಕ್ ಬೆಲೆ ಉಂಟು. ಅಂಚನೆ ನಮ್ಮ ಫಿಲ್ಮ್ ಎಡ್ಡೆ ದಿನ ಕೊಡ್ತೇರು ನಮ್ಮ ನಿತಿನ್ ರೈ ಕುಕ್ಕುವಳ್ಳಿ ಐಕ್ ನಟನ ಮಂತ್ರಂಜಿನ ಕಲಾವಿದರು ಪೂರೇ ನಂಗೆ ಎಡ್ಡೆನ್ನ ಮಂತ್ ಕೊಡ್ತೇರು. ಐನ ತೂತು ಎಂಕ್ಲೆಗ್ ಆಶೀರ್ವದಿಸ ಪನ್ನುವಂತ ಕೇಳೋದು.
Music director Prasad K Shetty.
ಈ ಸಿನಿಮಾಡ್ ಟೋಟಲ್ ಆದ್ ಮೂಜಿ ಸಾಂಗ್ಸ್ ಉಂಡು. ರಡ್ಡ್ ಫುಲ್ ಲೆಂತ್ ಸಾಂಗ್ಸ್, ಬೊಕೊಂಜಿ ಬಿಟ್ ಸಾಂಗ್. ಒಂಜಿ ಪಟ್ಲ ಸತೀಶ್ ಶೆಟ್ಟರ್ ಪಂತೆರ್ ಇತ್ತೆ, ಬೊಕೊಂಜಿ ನಿಶಾನ್ ರೈ. ರಡ್ಡ್ ಸಾಂಗ್ ರಿಲೀಸ್ ಆತುಂಡು. ಕುಡೊಂಜಿ ಬಿಟ್ ಸಾಂಗ್ ಐಟ್ ದಿವ್ಯಾನಿಧಿ ರೈ ಪನ್ಪುನ ಸಿನಿಮಾ ನನ್ನ ರಿಲೀಸ್ ಆಯ್ತು. ಓವರ್ ಆಲ್ ನಮ್ಮ ತುಳುನಾಡದ ಸೊಗಡದ ಮ್ಯೂಸಿಕ್ ಇಪ್ಪುಂಡು with blend of western classical music. So ಮಾತ್ರ ತೂಲೆ, ಸಪೋರ್ಟ್ ಮಾಡ್ತಾರೆ. Thank you.
ನಮಸ್ತೆ ಮಾತೆರೆಗ್ಲ. ಯಾನ್ ಈ ಸಿನಿಮಾಡ್ ಫಸ್ಟ್ ಪಂಡ ಫಸ್ಟ್ ಆದ್ ಸ್ಕ್ರೀನ್ ಬರೊಂದುಲ್ಲೆ, ಫಸ್ಟ್ ಆಕ್ಟ್ ಮಲ್ತೊಂದುಲ್ಲೆ. ಸೊ ಫಸ್ಟ್ ಎಂಕ್ ಆಪರ್ಚುನಿಟಿ ಕೊರ್ನ ಅಂಚಿನ ನಿತಿನ್ ಸರ್ ಇರೆಗ್ ಮಸ್ತ್ thanks ಪನೊಡು. ಆ್ಯಂಡ್ ಎನ್ನ ನಿತಿನ್ ಸರ್ಗ್ ನಮ್ಮ D O P Arun sir suggest ಮಲ್ತೀನಿ. ಸೊ ಮುರನೆ ಆತೆ ರೀಸೆಂಟ್ ಆದ್ ಪುತ್ತೂರು, I mean ಕೋಡೆ ಪ್ರೀಮಿಯಂ ಆಂಡ್, ಪ್ರೀಮಿಯರ್ ಶೋ ಆಂಡ ಅವೆನ್ ತೂಯೆ. ಎಂಕೆ ಲೈಕ್ ಎಂಚ ಔಟ್ಪುಟ್ ಇತ್ತಿನ ಐಡಿಯಾ ಇಜ್ಜಂಡ್, ತೂದು ಮಸ್ತ್ ಇಷ್ಟ ಆಂಡ್. ಸೊ ನಿಕ್ಲೆಗ್ಲ ಮಾತ ಇಷ್ಟ ಆವೊಂದು ಎನ್ನುವೆ. ಸೊ ನೆಕ್ ಮಾತ ನಿಕ್ಲೆನ ಸಪೋರ್ಟ್ ಮಸ್ತ್ ಇಂಪಾರ್ಟೆಂಟ್, because ನೆಟ್ ಮಾತೆರ್ಲ ಆಲ್ಮೋಸ್ಟ್ ಹೊಸ ಹೊಸ ಕಲಾವಿದರೇ ಇಪ್ಪುನೆ, ಫಸ್ಟ್ ಟೈಮ್ ಆಕ್ಟ್ ಮಲ್ಪುನಕ್ಲೆ ಇಪ್ಪುನೆ. ಸೊ ನಮ್ಮಂಚಿನ ಕಲಾವಿದರಿಗೊಂದು ಮಸ್ತ್ ಒಂಜಿ ಸಪೋರ್ಟ್ ಆಪುಂಡು, ಲೈಕ್ ನಿಕಲ್ನ ಪ್ರೋತ್ಸಾಹ ಇಪ್ಪೊಡು. Thank you.
ನಮಸ್ಕಾರ, ಯಾನ್ ನೇಹಾ ಕೋಟ್ಯಾನ್. ಯಾನ್ ಈ ಮೂವಿಡ್ ಫಸ್ಟ್ ಟೈಮ್ ಆಕ್ಟ್ ಮಲ್ತೊಂದುಲ್ಲೆ. ಎಂಕ್ ರಜಾಕ್ ಸರ್ ನನ್ನ ಮೂವಿ ಸಜೆಸ್ಟ್ ಮಲ್ತೆರ್ ಅಂಡ್ ನಿತಿನ್ ಸರ್ ನಂಗೆ ಟ್ರಸ್ಟ್ ಮಲ್ತ್ ಅಂಡ್ then ಎಂಕ್ ಈ ಆಪರ್ಚುನಿಟಿ ತಿಕ್ಕಂಡ್. So various so it's a full packed movie. So ನಿಕುಲು ಮಾತೆರ್ಲ ತೂಲೆ, ಸಪೋರ್ಟ್ ಮಲ್ಪುಲೆ. Thank you.